ಮಹಾರಾಷ್ಟ್ರದ ಕನ್ನೇರಿ ಮಠದಲ್ಲಿ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ನಂದಿಪುರದ ಪರಮಪೂಜ್ಯರು, ಗೋವು ನಮ್ಮ ತಾಯಿ, ಅದನ್ನು ಉಳಿಸುವ ಗುರುತರ ಜವಾಬ್ದಾರಿ ನಮ್ಮ ಮೇಲಿದೆ. ನಮ್ಮನ್ನು ಆಳುವವರು ಹುಲಿಗೆ ನೀಡಿದ ಮಹತ್ವವನ್ನು ಗೋವಿಗೆ ನೀಡುತ್ತಿಲ್ಲ. ಈ ಮನಸ್ಥಿತಿ ಬದಲಾಗಬೇಕು. ಗೋವು ಇಲ್ಲ ಗೋ ಸಂರಕ್ಷಣೆಯಲ್ಲಿ ಭಾರತದ ಸಂರಕ್ಷಣೆ ಇದೆ. ಭಾರತೀಯ ಗೋವು ಅದು ಕಾಮಧೇನುವಿದ್ದಂತೆ. ಅದರ ಹಾಲು, ಗೋಮೂತ್ರ, ಗೋಮಯಗಳಿಗೆ ಬಹಳ ಮಹತ್ವವಿದೆ ಎಂದು ತಿಳಿಸುವ ಮೂಲಕ ಪರಮ ಪೂಜ್ಯರು ನಂದಿಪುರ ಪುಣ್ಯಕ್ಷೇತ್ರದಲ್ಲಿ ತಯಾರಾಗುವ ಗೋ ಸಂಜೀವಿನಿಯನ್ನು ನೆರೆದ ಭಕ್ತ ಸಮೂಹಕ್ಕೆ ಪರಿಚಯ. ಇದುವರೆಗೂ ಸಾವಿರಾರು ರೋಗಿಗಳಿಗೂ ಈ ಗೋ ಸಂಜೀವಿನಿಯಿಂದ ಗುಣಮುಖರಾಗಿದ್ದಾರೆ ಎಂದರು. ದಮ್ಮು, ಕೆಮ್ಮು, ನಿಶಕ್ತಿ, ಬಿಪಿ, ಶುಗರ್ ಹಾಗೂ ಕ್ಯಾನ್ಸರ್ಗಳಂತಹ ರೋಗಿಗಳನ್ನು ಗುಣಪಡಿಸುವ ಶಕ್ತಿ ಈ ಗೋ ಸಂಜೀವಿನಿಯಲ್ಲಿದೆ ಎಂದು ಅದೃಶ್ಯ ಕಾಡಸಿದ್ದೇಶ್ವರ ಪೂಜ್ಯರು ತಿಳಿಸಿದರು.
ಗ್ಯಾಸ್ಟ್ರಿಕ್, ಮಲಬದ್ಧತೆ, ಹಿಂಗ ನೂರಾರು ಕಾಯಿಲೆ ವಾಸಿ ಆಗುತ್ತೆ. ನಾವು ಇದನ್ನ ಯೂಟ್ಯೂಬ್ನೊಳಗೆ ಬಿಟ್ಟಾಗ ಮೊದಲು ದಿನ ಒಂದು 10-20 ಬಾಟ್ಲಿ ಹೋಗ್ತಿತ್ತು. ಈಗ ಒಂದು ದಿನಕ್ಕೆ ಒಂದು 500ರಿಂದ 1000 ಬಾಟ್ಲಿ ನಮ್ಮಲ್ಲಿ ಖರ್ಚಾಗ್ತದೆ. ಇದನ್ನ ಮೊನ್ನೆ ಅಮೇರಿಕದವರು ಪೇಟೆಂಟ್ ತಗೊಳ್ಳಿಕ್ಕೆ ಬಂದಿದ್ರು. ನಮ್ಮ ಕಲ್ಯಾಣ ನಾವೆಲ್ಲ ಮಾತಾಡಿ ಪೇಟೆಂಟ್ ಮಾಡೋದು ಬೇಡ, ಮಠದ್ದೇ ಪೇಟೆಂಟ್ ಮಾಡೋಣ ಅಂತೇಳಿ ಈಗ ದಿನ 1000 ಬಾಟ್ಲಿ ನಮ್ಮಲ್ಲಿ ಖರ್ಚಾಗ್ತದೆ. ಇದು ಸುಮ್ಮನೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಇಲ್ಲಿ ಬಾಗಲಕೋಟೆ ಒಬ್ರು ಲೆಕ್ಚರು, ಅವರು 12 ವರ್ಷ ಕೆಮ್ಮು ಹೋಗಿರ್ಲಿಲ್ಲ. ಅವ್ರು ಕೆಮ್ಕಂತ ಬರೋರು. ಅವ್ರಿಗೆಲ್ಲ ಹುಡುಗರು ಈ ಜನರೇಟರ್ ಬಂತಂದು ಆಸೆ ಮಾಡೋರು. ಅವರು ಈ ಯೂಟ್ಯೂಬ್ ನೋಡಿ ನಮ್ಮಲ್ಲಿ ಬಂದು 15 ದಿನದೊಳಗನ ಅವ್ರಿಗೆ ಕೆಮ್ಮು ವಾಸಿ ಆಗಿದೆ. ಅವ್ರಿಗೆ ದೊಡ್ಡ ದೊಡ್ಡ ಹಾಸ್ಪಿಟ್ಲ್ಗೆಲ್ಲ ಹೋದ್ರು ಆರಾಮಾಗಿಲ್ಲ. ಈಗ ಇದನ್ನ ಕ್ಯಾನ್ಸರು, ಹಾರ್ಟ್ ಅಟ್ಯಾಕು ಮತ್ತು ಪ್ಯಾರಾಲಿಸಿಸ್ ಆದವ್ರಿಗೆ ಕೊಡ್ತೀವಿ. ಅವರೆಲ್ಲ 100 ಮಟ್ಟಿಗೆ ಗುಣ ಆಗ್ತಾರೆ. ಅಂತ ಒಂದು ಔಷಧಿ ಗೋ ಸಂಜೀವಿನಿ ಅಂತೇಳಿ ಅಕ್ಕವ್ರು ಇದನ್ನ ಪರಿಚಯ ಮಾಡಂತ ಹೇಳಿದ್ರೆ ಅದಕ್ಕೆ ಪರಿಚಯ ಮಾಡಿದ್ವಿ. ನಮ್ದು ನಂದಿಪುರ.
ಕಲಬುರಗಿಯಿಂದ ಬಂದಿರ್ತಕ್ಕಂಥ ಸ್ವಾಮೀಜಿಯವರು, ಮೈಸೂರು ಕಡೆಯಿಂದ ಬಂದಿರ್ತಕ್ಕಂಥ ಸ್ವಾಮೀಜಿಯವರು, ಅವರೆಲ್ಲ ಅನುಭವದ ಮಾತುಗಳನ್ನು ಹಂಚಿಕೊಂಡ್ರು. ಇವತ್ತಂತ ಸ್ವಾಮಿಗಳು ರೈತರಿಗೆ.